ಮನಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ವುದು. ಮನಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ವುದು. ಮಂದ ಮಾರುತನು ಚಂದದಿಂದಲಿ ಅಂದ ಬೀರುತ್ತೇನೆಂದ ಕಾಂತಿಯ. ಮಂದ ಮಾರುತನು ಚಂದದಿಂದಲಿ ಅಂದ ಬೀರುತ್ತೆ ಎಂದ ಕಾಂತಿಯ. ಚಂದಿರನಂದದಿ ತುಂಬಿದ ತೆರದೆ, ಚಂದಿರನಂದದಿ ತುಂಬಿದ ತೆರದೆ ಇಂದು ಕಾಂಬುದೋ ಎನ್ನಯ್ಯ ವೇನಿ ಮಹದಾಶ್ಚರ್ಯ ತೋರ್ವುದು. ಮನಮುನಿಯ ಆಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ವುದು, ಮಹದಾಶ್ಚರ್ಯ ತೋರ್ವುದು, ಮಹದಾಶ್ಚರ್ಯ ತೋರ್ವುದು. ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿನ ಉಷ್ಣಕಾರಕನಾಗಿ ಬೀಸುತ್ತಿರುವನು. ಇದು ವಸಂತ ಕಾಲ. ಆದರೂ ನನ್ನ ಕಣ್ಣೆದುರಿಗೆ ಈ ಎಲೆ ಉದುರಿದ ಕಾಡಿನಂತೆ ನಿಬಿಡವಾಗಿ ತೋರುತ್ತಿರುವುದು. ಅದು ಗಾಂಧರ್ವಪತಿಯಾದ ವಸುಂಧರನು ಈತ್ತಲೇ ಬರುತ್ತಿರುವನು.
ವನವ ವನವ ನೋಡೆ ಮನಕ್ಕೆ ಮೋದ ಮುನಿಗುಲಾಬಿ ಸೋಮನೆ. ವನವ ನೋಡೆ ಮನಕ್ಕೆ ಮೋದ ಮುನಿಗುಲಾಬಿ ಸೋಮನೆ. ಕನಕುಪಾದಯ ಅವನಮಿಪೆ, ಕನಕುಪಾದ ಯಾವನಮಿಪೆ, ವಿನಯದಿಂದ ತಮ ಪಾದ ಯುಗಕ್ಕೆ. ವನವ ನೋಡ ಮನಕ್ಕೆ ಮೋದ ಮುನಿಗುಲಾಬಿ ಸೋಮನೆ. ಕನಕುಪಾದ ಯಾವನಮಿಪೆ, ಕನಕುಪಾದ ಯಾವನಮಿಪೆ, ಇದರೆಯೊಳು ಧನ್ಯನಾದನೋ, ಇದರೆಯೊಳು ಧನ್ಯನಾದನೋ. ವನವ ನೋಡ ಮನಕ್ಕೆ ಮೋದ ಮುನಿಗುಲಾಬಿ ಸೋಮನೆ. ಗುರುದೇವರಿಗೆ ನಮಸ್ಕರಿಸುವನು.
ಭಾವಸುಂದರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಏನೋ ಒಂದು ಕಾರ್ಯಾತುರವನ್ನು ತೋರುತ್ತಿದೆ.
ಗುರುದೇವ, ಜನನಿಯ ದಾಸ್ಯವನ್ನು ಬಿಡಿಸಕ್ಕಾಗಿ ಗುರುಕ್ ಬಂದನು. ಮಹೇಂದ್ರನಿಂದ ಅಮೃತದ ಕೊಡವನ್ನು ತರುವನು. ಅದನ್ನು ಸೇವಿಸಲು ನಾನಲ್ಲಿಗೆ ಹೋಗುತ್ತಿರುವೆನು. ಈ ವಿಷಯವು ತಮಗೆ ತಿಳಿದಿದೆ.
ತಿಳಿದಿದ್ದರೋ ಇರಬಹುದು. ವಸುಂಧರ, ಮಕ್ಕಳು ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರಯಾಗ ಎಂದರೇನು? ನೀವುಗಳು ಎಂದರೇನು? ಕಾಲುವೆಯನ್ನು ಆರಲು ಸಾಧ್ಯವಿಲ್ಲದವನು ಗಗನಕ್ಕೆ ಆರುವನೆಂದು ಅಂಬಲಿಸಿದಂತಾಯಿತು ಈ ದೇವತೆಗಳ ಮನೋರಥ.
ಗುರುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಮೇಶ್ವರನು ಅಗ್ರಪೂಜೆಗೆ ವಹಿಸುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಅಲ್ಲದೆ ಅವರಿಗೆ ಅವರ ಕರುಣೆಗೆ ಪಾತ್ರವಾಗಿ ಅವರ ದಿವ್ಯರೂಪವನ್ನು ನೋಡಬಾರದೆ?
ವಸುಂಧರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆಯೋ
ಅದು ಮಾರುಷಿಗಳಾದ ನಿಮ್ಮಿಂದಲೇ ಹೊರ ಬೀಳಬೇಕು. ಈಶ್ವರನು ಪರದೇಶರಿಗೆ ಆಗರಿಂದಲೇ ಅವರಿಗೆ ಮನ್ನಡೆಯು ದೊರಕುವುದು. ಪರದೇಶಿಗೆ ರೂಪಿಲ್ಲ, ಜನಮನದ ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರುಳು ಕೂಗಿಸುತ್ತಿರುವ ಬಾವಿ ರರಾಟದಂತೆ ವಿಷದ ಸಂಸಾರದ ಇಲ್ಲ ಪರದೇಶಿಗೆ. ಯಕ್ಷ ದಿವ್ಯ ಕರ್ಮಗಳನ್ನು ಬಳದುಕೊಂಡು ಶೃಂಗಾರ ಅಭೂಷಿಕನಾಗಿ ಮೆರೆಯಬೇಕಂಗಿಲ್ಲ ಡಾಂಬಿಕನಿಗೆ. ಪರದೇಶಿಯ ಸುಖವನ್ನು ಅನುಭವಿಸೋರಿಗೆ ಮಾತ್ರ ಪರಮಾತ್ಮರಾಗೇ ಕಾಣಿಸುವನು.
ವಸುಂಧರ, ಸಾಕು, ನಿಲ್ಲಿಸು.
ಇರುವೆಯ ಕಣ್ಣಿಗೆ ಸಾಸುವೆಯು ಕೊಡಲಾದಂತೆ ಗೋಷ್ಪಾದಕದ ಪೀಲಾಜಲವು ಪಿಪೀಲಕದ ಕಣ್ಣಿನ ನೋಟಕ್ಕೆ ಮಹಾಸಮುದ್ರ ಕಂಡಂತೆ ನಿನಗೆ ನಿನಗೆ ಆ ಪರಮೇಶ್ವರನವರು ಮಹಾತ್ಮ, ನನಗಲ್ಲ.
ಬಲ್ಲೆ ಬಲ್ಲೆ ಹಾಗನ್ನಬಾರದು ಋಷಿದೇವ. ರಸದಲ್ಲಿ ಈಸು ಆಲ ಆಲ ಎಂದು ಹೆಸರಾಂತ ಪರಮೇಶ್ವರನು ನಿರಾಕರಿಸಬಾರದು. ಕಾಲ ಅತೀತವಾಯಿತು, ನಾ ಇನ್ನು ಹೊರಡುವೆನು.
ಹೊರಡು. ಸತ್ರಯಾಗ ದೇವತೆಗಳು ಸತ್ರಯಾಗ ಅಂದರೇನು? ಆ ದೇವತೆಗಳು ಎಂದರೇನು? ಕಾಮ್ಯಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡಲು ಹಲವಾರು ಕಣ್ಣುಗಳನ್ನು ನಾಲ್ಕು ತಲೆಗಳನ್ನು ಧರಿಸಿರುವ ಆ ವೈದಿಕ ಬ್ರಹ್ಮ, ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗ್ಯನೇರಂತೆ ಯಾವಾಗಲೂ ಕ್ಷೀರ ಸಮುದ್ರದಲ್ಲಿ ಜಡತ್ವದಿಂದ ಮಲಗಿರುವ ಆ ವಿಷ್ಣು, ಇವರುಗಳು ಸತ್ರಯಾಗ ಕಾರ್ಯದಲ್ಲಿ ಭಾಗವಹಿಸುವರಂತೆ. ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಯಾವಾಗಲೂ ಕೈಲಾಸದಲ್ಲಿ ತಾಳಕ್ಕೆ ತಕ್ಕಂತೆ ತಕತೈ ತಕತೈ ಎಂದು ಕುಣಿಯುತ್ತಿರುವ ಆ ದರಿದ್ರ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಆದರೆ ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ನನ್ನ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ನಾನು ಆ ಪರಶಿವನಿಗೆ ಸರಿಸಮಾನನು. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿರುವುದು. ವಿಷ್ಣು, ವಿಷ್ಣುವನ್ನು ವಿವೇಕಿಸುವುದಾದರೆ ಅವನು ನನಗೆ ಎರಡನೆಯ ಮೂರ್ತಿ. ಬ್ರಹ್ಮ, ಬ್ರಹ್ಮನು ಓರ್ವ ಸಾಮಾನ್ಯ ವೇಷಧಾರಿಯಾದ ಪುರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯಂದಿರು. ಇರಲಿ, ದಕ್ಷನೇನಾದರೂ ಅಲ್ಲಿಗೆ ಹೊರಟ್ರೆ ನನಗೂ ಸಮಯ ಉಂಟು. ಇಂದೇಕೋ ನನ್ನ ಮನಸ್ಸು ತುಂಬಾ ಚಂಚಲವಾಗಿ ತೋರುತ್ತಿರುವುದು. ಇರಲಿ, ಈ ಶಿಲಾದಲ್ಪದ ಮೇಲೆ ಸ್ವಲ್ಪ ಹೊತ್ತು ವಿಶ್ರಮಿಸುವೆನು.
ರಜತಾದ್ರಿವಾಸ ರಮ್ಯ ಕಾಣ್ಬುದ ಭೃಗು ನಂದನವೋ. ರಜತಾದ್ರಿವಾಸ ರಮ್ಯ ಕಾಣ್ಬುದ ಭೃಗು ನಂದನವೋ. ಅಗ್ರ ಪೂಜಾ ಹರನೇ ಬಾರೈ. ಅಗ್ರ ಪೂಜಾ ಹರನೇ ಬಾರೈ. ಅಗ್ರ ಪೂಜಾ ಹರನೇ ಬಾರೈ. ಅಗ್ರ ಪೂಜಾ ಹರನೇ ಬಾರೆ. ಮೃಗುದಾಮ ಸರ್ವನಿಗೆ ತೋಪುದಿಂದು ರಜತಾದ್ರಿವಾಸ ರಮ್ಯ ಕಾಣ್ಬುದ ಭೃಗು ನಂದನವೋ.
ಭೃಗುಮೌನಿ ನೇತ್ರ ರಮ್ಯ ಕಾಣುವುದಹ ಯೋಗಿ ಚರಣದಲ್ಲಿ. ಭೃಗುಮೌನಿ ನೇತ್ರ ರಮ್ಯ ಕಾಣುವುದಹ ಯೋಗಿ ಚರಣದಲ್ಲಿ. ನೀಲ ಮೇಘ ಶ್ಯಾಮ ನೋಡೆ, ನೀಲ ಮೇಘ ಶ್ಯಾಮ ನೋಡೆ, ನೀಲ ಮೇಘ ಶ್ಯಾಮ ನೋಡೆ, ನೀಲ ಮೇಘ ಶ್ಯಾಮ ನೋಡೆ. ಭೃಗುಮೌನಿ ಕರ್ಮವಿಗೆ ತೋರ್ಪುದಂತಿವನ ಭೃಗುಮೌನಿ ನೇತ್ರ ರಮ್ಯ ಕಾಣುವುದಹ ಯೋಗಿ ಚರಣದಲ್ಲಿ.
ನಿಜ ಯೋಗ್ಯ ಭಾಗ್ಯದಿಂ ನಾಗಭೂಷಣನ ಯಾಕೆ ಭಾಗ್ಯವ ಕರುಣಿಸುನಿ. ನಿಜ ಯೋಗ್ಯ ಭಾಗ್ಯದಿಂ ನಾಗಭೂಷಣನ ಯಾಕೆ ಭಾಗ್ಯವ ಕರುಣಿಸುನಿ. ಶೃಂಗಧರ ಭೃಂಗಿವರ ಗಂಗಾಧರ ಲಿಂಗಕರ. ಶೃಂಗಧರ ಭೃಂಗಿವರ ಗಂಗಾಧರ ಲಿಂಗಕರ. ರಜತಾದ್ರಿವಾಸ ರಮ್ಯ ಕಾಣ್ಬುದ ಭೃಗು ನಂದನವೋ.
ನಿಜ ಭಕ್ತನಾದವರ ವಿಷ್ಣು ನೀನು, ನಿಜ ಭಕ್ತಿಯಿಂದ ನಾನೊಲಿದೆ. ನಿಜ ಭಕ್ತನಾದವರ ವಿಷ್ಣು ನೀನು, ನಿಜ ಭಕ್ತಿಯಿಂದ ನಾನೊಲಿದೆ. ಚಕ್ರಧರ ಭಕ್ತಿಕರ ಯುಕ್ತಧರ ಮುಕ್ತವರ. ಚಕ್ರಧರ ಭಕ್ತಿಕರ ಯುಕ್ತಧರ ಮುಕ್ತವರ.
ಧರ ಭಕ್ತಿಕರ ಯುಕ್ತಧರ ಮುಕ್ತವರ ಭೃಗುಮೌನಿ ನೇತ್ರ ರಮ್ಯ ಕಾಣ್ಬುದಾಹ ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ, ಕ್ಷೀರಸಾಗರನೇ, ಅಲ್ಲಿ ನೋಡು, ಈ ವನ ಮಧ್ಯದಲ್ಲಿ ಒಂದು ದಟ್ಟಾದ ವೃಕ್ಷದಡಿಯಲ್ಲಿ ಯಾವಳೋ ಗಂಧರ್ವ ಸುಂದರಿಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಮಿಂದು ತನ್ನ ಕೆದರಿದ ಮುಡಿಯನ್ನು ಒಣಗಿಸಲೋಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಕಾಣುತ್ತಿರುವುದು. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಆಯಾಸ ರೂಪದಲ್ಲಿ ಮಿಂದು ಈಜಾಡಿದ ತನ್ನ ತನುತಾಪದ ಬಾಧೆಯನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಕಣ್ಣುಗಳನ್ನು ಪಸರಿಸಿ ಸುಂದರವಾದ ತನ್ನಿಡು ನೋಟಿನಿಂದ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಿನಲ್ಲಿ ಅಂಟಿಕೊಂಡು ಪ್ರಜ್ವಲಿಸುವ ನೇತ್ರದಿಂದ ಕೂಡಿದ ಅರ್ಧ ಶರೀರವು ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು.
ಸದಾಶಿವ ಮೂರ್ತಿಯೇ, ಪ್ರಪಂಚದಲ್ಲಿ ತನಗೆ ತಿಳಿದಿರುವ ಅತ್ಯಾಶ್ಚರ್ಯಕರವಾದ ಸಂಗತಿ ಏನಿರುವುದು? ಹಾ ಮರದಡಿಯಲ್ಲಿ ಮಲಗಿರುವ ಮಹಾತ್ಮನೇ ಭೃಗುದೇವನಲ್ಲವೇ?
ಅದು ನನಗೆ ತಿಳಿದಿರುವುದು. ಕಾಡಿನಲ್ಲಿ ವಿಹರಿಸುತ್ತಿರುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿ ದಕ್ಷತೆಯನ್ನು ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವಲ್ಲ ಭೃಗುದೇವ.
ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಆಂಕರ ದೇವತೆಯೊಡನೆ ಸರಸಾಡ್ತೀನಿ ಭೃಗುದೇವ. ಹೇಗಾದರೂ ಆಗಲಿ ಎಚ್ಚರಿಸುವೆನು. ಎಚ್ಚರವಾಯ್ತೆ ಭೃಗುದೇವ.
ಎಚ್ಚರವೇನು ನಾರಾಯಣ? ಯಾವಾಗಲೂ ಈ ಭೃಗು ಋಷಿಯು ತನ್ನ ಆತ್ಮಜ್ಞಾನದಲ್ಲಿ ಎಚ್ಚರನಾಗಿಯೇ ಇರುವನು. ಅದಿರಲಿ, ಅವನಾರು ಜನಾರ್ದನ? ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿಯು
ಅವನೇ ಪರಮಾತ್ಮನಾದ ಪರಶಿವನು.
ಸರ್ಪಶಯನ. ಪರಮಾತ್ಮನಾರು ಪರಶಿವನಾರು? ನೀವೀರ್ವರು ಇನ್ನು ಚಿಕ್ಕವರು, ನಿಮಗದಾವುದು ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವರಿ?
ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಶಿವಸತ್ರಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜೆ ಮೂರ್ತಿ ದೇವನಾದ ಸಾಂಬಶಿವ ಮೂರ್ತಿಯನ್ನು ಈಗ ಕರೆದುಕೊಂಡು ಹೋಗುತ್ತಿದ್ದೆನು. ಹೀಗೆ ಹೋಗುತ್ತಾ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಗರ್ಭವೇ ಸೇರದಿರುವ ಗೌರಿಪತಿಯೊಡನೆ ಇಲ್ಲಿ ಮಲಗಿರುವ ನಿಮ್ಮ ಹತ್ರ ಕುಳಿತುಕೊಂಡನು. ಎಲ್ಲಿ ನಿಮ್ಮನ್ನು ಎಚ್ಚರಿಸಿ ಆ ಆಯಾಸವನ್ನು ಉಂಟು ಮಾಡಿದರು ನಿಮ್ಮ ಚರಣವನ್ನು ಹತ್ತಿ ಮುಂದೆ ಹೋಗುವೆನು.
ಬಹಳ ಸಂತೋಷ. ನಿನ್ನ ವಿವೇಕಕ್ಕೆ ಮೆಚ್ಚಿದ ನೀ ಲಕ್ಷ್ಮೀಶ. ಕಂಡೆನಿ ನನ್ನ ಅಗ್ನಿ ನೇತ್ರವನ್ನು ಪಾದದಲ್ಲಿ. ಸದಾಶಿವನ ಅಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದವನ್ನು ಕಂಡು ಧನ್ಯನಾದೆ. ಅದಿರಲಿ, ಎಲೇ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ?
ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿಯೇ?
ಹಾಗಾದರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ?
ಯಾವಾಗಲೂ ನಿನ್ನಂತಹ ವಿವೇಕ ರಹಿತನೊಡನೆ ಮಾತನಾಡಲು ಈ ಸದಾಶಿವ ಮೂರ್ತಿಗೆ ಸಾಧ್ಯವಿಲ್ಲ.
ಓ, ನೀನು ಬಹು ಜಾಣನೋ? ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ನಿನಗೆ ವಿವೇಕರಹಿತರೇ?
ಅದನ್ನು ನೀನೇ ಹೇಳಬೇಕು. ಕಾಡಿನಲ್ಲಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅಗ್ನಿ ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮನ ಪೊರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚಿ ದಿನೇ ದಿನೇ ರಾಜಸದಿಂದ ಕೂಡಿದ ಅಹಂಕಾರವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತದೆ. ಯಾವಾಗಲೂ ಮಮತೆಯಿಂದ ತರಗೆಲೆಗಳನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲುದೇ. ಮಹಾತ್ಮ ಭೃಗು ಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕಣ್ತೆರೆದು ನೋಡ ನಿನ್ನ ಆತ್ಮನಲ್ಲಿ ಆತ್ಮದೇವನಾರೆಂಬುದನ್ನು ವಿಚಾರಿಸು. ಧರ್ಮಕ್ಕೆ ಶಿರಬಾಗಿ ಸುಖಿಯಾಗು.
ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಏಳು ಏಳು ಆ ನಿನ್ನ ಗೊಡ್ಡು ಗುಣಗಳಿಗೆ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ. ನೀವೀರ್ವರು ಮನಸ್ಸಿನಲ್ಲಿ ಒಂದೇ ಸಂಕಲ್ಪವನ್ನು ಬಯಸಿ ನನ್ನಲ್ಲಿ ವೈರಸವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ.
ಭೃಗುದೇವ, ತೊಟ್ಟು ಮಾಗದಲ್ಲದೆ ಹಣ್ಣು ಕಳಚಿ ಬೀಳುವುದಿಲ್ಲ. ಓಡುವೆನು ನಾನೊಂದೆರಡು ಗಳಿಗೆಯಲ್ಲಿ.
ಬಾ ಕೌಸ್ತುಭಧಾರಿ, ತಳು ಮಾಡಬೇಡ, ನಿನ್ನ ಕಾರ್ಯವಿಲ್ಲ ಈ ಭೃಗುಮುನಿಗೆ.
ಅಮ್ಮ ಭೈರವಿ, ಅಮ್ಮ ದಿಗ್ದರ್ಶಕ, ದಿಗ್ದರ್ಶಕ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ.
ನಾನು ಮುನಿಗೆ ವಂಚನೆಯನ್ನೂ ಮಾಡಿಲ್ಲ.
ನಾನಲ್ಲವೇ ಮುನಿಗಳಲ್ಲಿ ಅಗ್ರಸ್ಥಾನವನ್ನು ವಹಿಸಿರುವ ಭೃಗುದೇವ.
ನೀನಾದ ಏಕೆ ಅಗ್ರಸ್ಥಾನದಲ್ಲಿ ಭೃಗುದೇವ?
ಕುಂದಣದ ಎರಕದಂತೆ ರಸಭರಿತವಾದ ನನ್ನ ಪಾದಾಂಗುಲಿ ನೇತ್ರವನ್ನೇಕೆ ಕಿತ್ತಿಸದೆ? ಇದೆಯೋ ಇದೆಯೋ ನಿನ್ನ ಕೈತಿನ ಮಾತ್ರವಾದ ಮೋಸ?
ಮೋಸವಲ್ಲ, ಋಷಿ ಓರ್ವನ ಅಹಂಕಾರವನ್ನು ಕಿತ್ತಿಸದು ಅವನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ? ಶಾಂತನಾಗು ಭೃಗುದೇವ, ನಿನಗಾದ ಪ್ರಯಾಸದಿಂದ ನೀನೇಕೆ ಹಂಬಲಿಸುವೆ?
ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತ! ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ ದ್ರೋಹಿ? ಮುನಿಗೆ ವಂಚನೆಯನ್ನು ಮಾಡಿದ ಕುಲವಿಘಾತ ಇದು. ಯಾವ ಮಹತ್ವ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನೋ ಅಂತಹ ಭೃಗುದೇವನ ಕೋಪಾಗ್ನಿ ಯಜ್ಞ ಭಾಗಕ್ಕೆ ನೀವೆಲ್ಲರೂ ಅವಿರ್ಭಾಗ.
ನೀಲಮೇಘ ಶ್ಯಾಮನಾಗಿ, ಅಷ್ಟವಸುಗಳಿಗೆ ದೇವನಾಗಿ, ಅಷ್ಟಮಹಾಲಕ್ಷ್ಮಿಯರಿಂದ ಪರಿಶೋಭಿಸುತ್ತಿದ್ದ ನೀನು ಭೂಲೋಕದ ಸೇವನೆಗಳಲ್ಲಿ ಜನ್ಮವೆತ್ತು. ಇದೇ ಇದೇ ಈ ಭೃಗುದೇವನ ಅನೇಕ ತಪಸ್ಸಿನ ಅತ್ಯುಗ್ರವಾದ ಶಾಪ.
ಮೃಗುದೇವ, ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ, ಅದರಿಂದ ನನಗಾಗುವ ತೊಂದರೆ ಏನೂ ಇಲ್ಲ.
ಜನಾರ್ದನ ಧಿಕ್ಕಾರತನು ಜಾಂತಕ, ವೈಲದಲ್ಲಿ ಧಿಕ್ಕಾರತನು ಜಾಂತಕ, ವೈಲದಲ್ಲಿ ಧಿಕ್ಕಾರತನು ಜಾಂತಕ. ಧನುಜಾದಿ ನಿನ್ನ ಮದವನ್ನು ಬಂಧಿಸುವೆ, ಧನುಜಾದಿ ನಿನ್ನ ಮದವನ್ನು ಬಂಧಿಸು. ಸಂಧಾನದಲ್ಲಿ ನೀನು ಕಿತ್ತೆಸದ ನೇತ್ರವನು, ಸಂಧಾನದಲ್ಲಿ ನೀನು ಕಿತ್ತೆಸದ ನೇತ್ರ. ಧಿಕ್ಕಾರತನು ಜಾಂತಕ, ವೈಲದಲ್ಲಿ ಧಿಕ್ಕಾರತನು ಜಾಂತಕ, ವೈಲದಲ್ಲಿ ಧಿಕ್ಕಾರತನು ಜಾಂತಕ. ಪ್ರಳಯಾಗ್ನಿ ನಿಂತೆಸೆವ ಭೃಗುದೇವನ ನಿನ್ನ, ಪ್ರಳಯಾಗ್ನಿ ನಿಂತೆಸೆವ ಭೃಗುದೇವ ನಾನು ಸುಳು ಸುಳಿದು ಸುಟ್ಟುರಿಸಿ ಸದಾ ಬಳೆದು ಬಂಧಿಸುವೆ, ಸುಳು ಸುಳಿದು ಸುಟ್ಟುರಿಸಿ ಸದಾ ಬಳೆದು ಬಂಧಿಸು. ಧಿಕ್ಕಾರ ತನು ಜಾಂತಕ, ವೈಲದಲ್ಲಿ ಧಿಕ್ಕಾರ ತನು ಜಾಂತಕ, ವೈಲದಲ್ಲಿ ಧಿಕ್ಕಾರ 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 ತನು ಜಾಂತಕ.